ವಾವ್, ಸಖತ್ ವಾಸನೆ ಘಮ ಘಮ. ನಾನು ಬಿಸಿನೀರು ಯೂಸ್ ಮಾಡ್ತೀನಿ. ಬಿಸಿನೀರು ಎಷ್ಟು ಯೂಸ್ ಮಾಡ್ತೀರಿ ಅಷ್ಟು ಅಡುಗೆ ರುಚಿ ಆಗ್ತದೆ. ನಾನು ಬಿಸಿನೀರು ಯೂಸ್ ಮಾಡೋದು ಕಿಟ್ಲಿ ಇಲ್ಲಿದೆ ನೋಡಿ. ಇಲ್ಲಿ ನೋಡಿ, ಈಗ ಕಿಟ್ಲಿನಲ್ಲಿ ಬಿಸಿ ಮಾಡಿಕೊಂಡಿರುವಂತಹ ನೀರನ್ನು ಹಾಕಿ ಈಗ ಆಯಿತು ಕುಕ್ಕರ್. ಹಾಯ್ ಎಲ್ರಿಗೂ ನಮಸ್ಕಾರ. You welcome to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನನ್ನ ಏನಂದರೆ ವೆಜ್ ಪಲಾವ್. ವೆಜ್ ಪಲಾವ್ ಮಾಡುವ ವಿಧಾನ ಹೇಗಂತ ತೋರಿಸ್ತೀನಿ ಬನ್ನಿ. ಈಗ ವೆಜ್ ಪಲಾವ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡುವಾಗ. ಈಗ ಒಂದು ಲೋಟದಷ್ಟು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ನಾಲ್ಕು ಲವಂಗ, ಚಕ್ಕೆ, ನಾಲ್ಕು ಏಲಕ್ಕಿ, ಒಂದೆರಡು ಚಕ್ರ ಮೊಗ್ಗು, ಆಮೇಲೆ ಇದು ಪಲಾವ್ ಲೀವ್ಸ್. ಇಲ್ಲಿ ಎರಡು ಈರುಳ್ಳಿ ಹೆರ್ಚಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೀನ್ಸ್, ಸ್ವಲ್ಪ ಕ್ಯಾರೆಟ್ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಪುದೀನ ಸ್ವಲ್ಪ, ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇದು ಕೊತ್ತಂಬರಿ, ನಂತರ ಇದು ಹಸಿಮೆಣಸಿನ್ಕಾಯಿ ಹೆರ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಟೊಮೆಟೊ ಹೆರ್ಚಿಟ್ಕೊಂಡಿದ್ದೀನಿ. ಈಗ ನಾವು ಇಲ್ಲಿ ಇಂಡಕ್ಷನಲ್ಲಿ ಅಡುಗೆ ಮಾಡ್ತೀವಿ. ಸೊ ಹಾಗಾಗಿ ನಾನು ವೆಜ್ ಪಲಾವ್ ಮಾಡ್ತಾಯಿದ್ದೀನಿ. ಇಂಡಕ್ ಇಂಡಕ್ಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಕುಕ್ಕರ್ ಕಾಯಲಿ. ಎರಡು ಸೌಟ್ನಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಈಗ ಒನ್ ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕಿಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಈ ಥರ ಮಸಾಲ ಇಟ್ಕೊಂಡಿದ್ರಲ್ಲ ಅದೆಲ್ಲ ಹಾಕಿ, ಜೀರಿಗೆ, ಲವಂಗ, ಚಕ್ಕೆ, ಪಲಾವ್ ಲೀವ್ಸ್, ಚಕ್ರ ಮೊಗ್ಗು, ನಾಲ್ಕು ಏಲಕ್ಕಿ. ಈಗ ಅದು ಫ್ರೈ ಆಗಿದೆ. ಈಗ ನೆಕ್ಸ್ಟ್ ಈರುಳ್ಳಿ ಹಾಕ್ತಾ ಇದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಬ್ರೌನ್ ಆಗುವವರೆಗೆ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು. ಈಗ ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕೊಳ್ಳಿ. ಟೊಮೆಟೊ ಹಾಗೆ ಬೀನ್ಸ್, ಕ್ಯಾರೆಟ್ನು ಹಾಕಿಕೊಳ್ಳಿ. ನಾನು ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾ ಇದ್ದೀನಿ. ವೆಜಿಟೇಬಲ್ಸ್ ಆ್ಯಂಡ್ ಅಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಮ್ಮೆ ಹಾಕಿದ್ದೀನಿ. ಈಗ ಹಸಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡಿ. ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಹಾಕಿ.
ನೋಡಿ ಹೇಗೆ ಫ್ರೈ ಆಗ್ತಾ ಇದೆ. ನನಗಂತೂ ಫುಲ್ ಘಮ ಘಮ ವಾಸನೆ ಬರ್ತಾ ಇದೆ. ಹಾಗೆ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಇಲ್ಲಿ ನೋಡಿ, ಅಕ್ಕಿ ಹಾಕೊಳ್ತಾ ಇದ್ದೀನಿ ನಾನು, ಬಾಸ್ಮತಿ ಅಕ್ಕಿ. ಹಾಗೆ ಇದು ಕುದಿಯಲಿಕ್ಕೆ ನಾನು ಬಿಸಿನೀರು ಯೂಸ್ ಮಾಡ್ತೀನಿ. ಬಿಸಿನೀರು ಎಷ್ಟು ಯೂಸ್ ಮಾಡ್ತೀರಿ ಅಷ್ಟು ಅಡುಗೆ ರುಚಿ ಆಗ್ತದೆ. ನಾನು ಬಿಸಿನೀರು ಯೂಸ್ ಮಾಡೋದು ಕಿಟ್ಲಿ ಇಲ್ಲಿದೆ ನೋಡಿ, ಇದರಲ್ಲಿ ಬಿಸಿನೀರು ಯೂಸ್ ಮಾಡ್ತೀನಿ. ಇಲ್ಲಿ ನೋಡಿ, ಈಗ ಕಿಟ್ಲಿನಲ್ಲಿ ಬಿಸಿ ಮಾಡಿಕೊಂಡಿರುವಂತಹ ನೀರನ್ನು ಹಾಕ್ತಾ ಇದ್ದೀನಿ. ನೀವು ಎಷ್ಟು ಅಕ್ಕಿ ಹಾಕಿರ್ತೀರಾ ಅಷ್ಟು ನೀರು ಹಾಕಿ ಅಂದಾಜು ನೋಡಿಕೊಂಡು. ಈಗ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ಅನೇ ಮತ್ತು ಲಾಸ್ಟ್ ಮಿನಿಟ್ನಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಮುಂಚೆನೇ ನಾನು ಹಾಕಿದೆ ತುಪ್ಪ, ಆದರೂ ಮತ್ತು ಸ್ವಲ್ಪ ಹಾಕ್ತಾ ಇದ್ದೀನಿ, ಎದಕ್ಕಂದರೆ ನೆಕ್ಸ್ಟ್ ಈಗ ಕುಕ್ಕರ್ನ ಮುಚ್ಚಬೇಡಿ. ಈಗ ಆಯಿತು. ಕುಕ್ಕರ್ನ ಮುಚ್ಚಿ ಮೂರು ವಿಸಲ್ ಮೂರು ವಿಸಲ್ಸ್ ಮಾಡಿಬಿಡಿ. ಜೋರಿಡಿ. ಮೂರು ವಿಸಲ್ಸ್ ಆದಮೇಲೆ ಬಂದ್ ಮಾಡಿ. ವಾವ್, ಸಖತ್ ವಾಸನೆ, ಘಮ ಘಮ ವಾಸನೆ ಬರ್ತಾ ಇದೆ ಪಲಾವ್. ಈಗ ಪ್ಲೇಟ್ನಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಸ್ಪೂನಲ್ಲಿ ಏನು ತಿನ್ನಲ್ಲ ನಾನು, ಯಾಕಂದರೆ ಕೈಯಲ್ಲಿ ತಿಂದಷ್ಟು ರುಚಿ ಸ್ಪೂನಲ್ಲಿ ಇರಲ್ಲ. ಕೈಯಲ್ಲೇ ತಿಂತಾ ಇದ್ದೀನಿ. ವಾವ್, ಸಖತ್ ಟೇಸ್ಟ್ ಆಗಿದೆ. ಇದೇ ಥರ ನೀವು ಮಾಡಿ ಮನೆಯಲ್ಲಿ ಪಲಾವನ್ನು, ವೆಜ್ ಪಲಾವ್. ಹಾಗೆ ವೆಜ್ ಪಲಾವ್ ಯಾರ್ಯಾರಿಗೆ ಇಷ್ಟ ಆಗ್ತದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೆ ಔಟ್ಸೈಡ್ ನಮ್ಮ ವ್ಯೂ ನೋಡಿ ಹೇಗಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye, good night.